ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಗವರ್ಮೆಂಟ್ ಅವರು IRCTC ಜೊತೆ ಟೈಅಪ್ ಆಗಿ ಕರ್ನಾಟಕದವರಿಗೋಸ್ಕರ ಅಂತ ಲಾಂಚ್ ಮಾಡಿರುವಂತಹ ಕಾಶಿ ದರ್ಶನ ಅನ್ನೋ ಟ್ರೈನ್ ಬಗ್ಗೆ ಮಾತಾಡೋಣ. ಈ ಪ್ಯಾಕೇಜ್ ಸುಮಾರು ವರ್ಷಗಳಿಂದ ನಡೀತಾ ಬಂದಿದೆ. ಈ ವರ್ಷ ಶೆಡ್ಯೂಲ್ ಆಗಿರೋದು 20ನೇ ತಾರೀಕು ಮಾರ್ಚ್. ಸೊ ಅವತ್ತಿನ ದಿನಕ್ಕೆ ನೀವು ಬುಕಿಂಗ್ಸ್ನ ಮಾಡ್ಕೋಬಹುದು. ಬುಕಿಂಗ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಲಿಮಿಟೆಡ್ ಸೀಟು. ಈ ಟ್ರಿಪ್ ಬಂದು 9 ದಿನಗಳ ಕಾಲ ನಡೆಯುವಂತಹ ಟ್ರಿಪ್ಪು. ಈ ಟ್ರಿಪ್ಪಲ್ಲಿ ವಾರಣಾಸಿ, ಅಯೋಧ್ಯ, ಗಯಾ ಮತ್ತು ಪ್ರಯಾಗ್ರಾಜಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಇದರ ಟೋಟಲ್ ಪ್ರೈಸ್ ₹22,500 ಒಬ್ಬರಿಗೆ. ಆದರೆ ಗವರ್ಮೆಂಟ್ ಕಡೆಯಿಂದ 7,500 ಸಬ್ಸಿಡಿ ಸಿಕ್ಕಿ ನಮಗೆ ₹15,000ಗೆ ಈ ಟ್ರಿಪ್ನ ಶೆಡ್ಯೂಲ್ ಮಾಡಿದ್ದಾರೆ. ಸೊ ಎಲ್ಲೆಲ್ಲಿ ಬೋರ್ಡಿಂಗ್ ಪಾಯಿಂಟ್ಸ್ ಇದೆ ಅಂತಂದರೆ, ಬೆಂಗಳೂರಿನ SMVTಯಲ್ಲಿ, ತುಮಕೂರು, ಬೀರೂರ್, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ ಮತ್ತು ಬೆಳಗಾಂ. ಇಷ್ಟು ನಿಮ್ಮ ಬೋರ್ಡಿಂಗ್ ಪಾಯಿಂಟ್. ಸೊ ಶೆಡ್ಯೂಲಿಗೆ ಬಂದರೆ, ಡೇ 1ನಲ್ಲಿ ನೀವು ಟ್ರೈನ್ ನಿಮ್ಮ ಬೋರ್ಡಿಂಗ್ ಸ್ಟೇಷನ್ಸಲ್ಲಿ ಟ್ರೈನ್ ಹತ್ತುತ್ತೀರಾ. ಅವತ್ತಿನ ದಿನದ ಊಟ, ತಿಂಡಿ, ಲಂಚ್ ಎಲ್ಲ ಅಲ್ಲೇನೆ. ಸೆಕೆಂಡ್ ಡೇ ಕೂಡ ಸೇಮ್ ಟ್ರಾವೆಲ್ ಇರುತ್ತೆ. ಟ್ರೈನಲ್ಲೇ ನಿಮಗೆ ಊಟ, ತಿಂಡಿ, ಬ್ರೇಕ್ಫಾಸ್ಟ್, ಟೀ, ಕಾಫಿ ಎಲ್ಲ ಸಿಗುತ್ತೆ. ಮೂರನೇ ದಿನದಿಂದ ನಿಮ್ಮ ಆ್ಯಕ್ಚುಯಲ್ ಟ್ರಿಪ್ ಶುರು ಆಗುತ್ತೆ. ಅಲ್ಲೇ ಹೋಗೋದು ಫಸ್ಟ್ ನೀವು ವಾರಣಾಸಿ. ವಾರಣಾಸಿಯಲ್ಲಿ ಬೆಳಗ್ಗೆ ಮಾರ್ನಿಂಗ್ ಟೀ ಇರುತ್ತೆ. ಬ್ರೇಕ್ಫಾಸ್ಟ್, ಲಂಚ್ ಎಲ್ಲ ಟ್ರೈನಲ್ಲೇ ಆಗುತ್ತೆ. ಅದಾದಮೇಲೆ ಈವ್ನಿಂಗ್ ವಾರಣಾಸಿ ರೈಲ್ವೆ ಸ್ಟೇಷನಿಗೆ ಬರ್ತೀರಾ. ಅಲ್ಲಿಂದ ನಿಮ್ಮನ್ನ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೆ. ಹೋಟೆಲಲ್ಲಿ ಚೆಕ್ ಇನ್ ಮಾಡಿ ಅವತ್ತಿನ ರಾತ್ರಿ ಊಟದ ವ್ಯವಸ್ಥೆ ಅವರೇ ಮಾಡ್ತಾರೆ. ಅದಾದಮೇಲೆ ವಾರಣಾಸಿಯಲ್ಲಿ ಅವತ್ತಿನ ದಿನ ನೈಟ್ ಸ್ಟೇ ಮಾಡ್ತೀರಾ. ಸೊ ಹೋಟೆಲ್ ಅಂತ ಬಂದರೆ ನಿಮಗೆ ಟ್ವಿನ್ ಇಲ್ಲ ಟ್ರಿಪ್ಲೆಟ್ ಶೇರಿಂಗ್, ಅಂದರೆ ಒಂದು ರೂಮಲ್ಲಿ ಇಬ್ಬರು ಇಲ್ಲ ಮೂರು ಜನ ಶೇರ್ ಮಾಡುವಂಥ ಫೆಸಿಲಿಟಿ ಇರುತ್ತೆ. ಅದು non AC room. AC room facilities ಕೊಡಲ್ಲ, ನಾನ್ AC ರೂಮ್ನ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸೊ ಇದು ನಿಮ್ಮ ಡೇ 3ಯಲ್ಲಿ ಮಾಡುವಂತಹ ಕೆಲಸಗಳು. ಸೊ ಡೇ 4ಅಲ್ಲಿ ಬೆಳಗ್ಗೆ ನಿಮಗೆ ಬ್ರೇಕ್ಫಾಸ್ಟ್ನ ಅರೇಂಜ್ ಮಾಡ್ಕೊಡ್ತಾರೆ. ಅದಾದಮೇಲೆ ನೀವು ಫಸ್ಟ್ ಹೋಗೋದೇನೆ ವಾರಣಾಸಿಯಲ್ಲಿರುವಂತಹ ತುಳಸಿ ಮಂದಿರ್. ತುಳಸಿ ಮಂದಿರ್ ವಿಶೇಷತೆ ಏನಂತಂದ್ರೆ, ನೀವು ಆಲ್ರೆಡಿ ಕೇಳಿರ್ತೀರ ತುಳಸಿದಾಸರ ಬಗ್ಗೆ. ಅವರು ರಾಮಚರಿತ ಮಾನಸ ಅನ್ನೋ ಒಂದು ಬುಕ್ ಬರೆದಿರ್ತಾರೆ. ಸೊ ಅದು ಏನದ್ರ ಬಗ್ಗೆ ಅಂತಂದ್ರೆ, ರಾಮ ರಾಜನ ಆಡಳಿತ ಹೇಗಿತ್ತು, ಅವನ ಫ್ಯಾಮಿಲಿ, ಅದ್ರ ಬಗ್ಗೆ ಎಲ್ಲ ಬರ್ದಿರುವಂತಹ ಒಂದು ಬುಕ್ ಅದು ರಾಮಚರಿತ ಮಾನಸ. ಅವರು ಈ ಸ್ಥಳದಲ್ಲೇ ಕುತ್ಕೊಂಡು ಬರ್ದಿರುವಂತಹ ಪ್ಲೇಸ್. ಸೊ ಅದಕ್ಕೆ ಈ ತುಳಸಿ ಮಂದಿರ್ ಅಂತ ಹೆಸರು ಬಂದಿರೋದು. ಮತ್ತೆ ಇಲ್ಲಿ ರಾಮ, ಲಕ್ಷ್ಮಣ ಅವರ ಫ್ಯಾಮಿಲಿದು ಫುಲ್ಲು ವಿಗ್ರಹಗಳ ತರ ಇಲ್ಲಿ ಈ ಫೋಟೋಲ್ ನೋಡೋ ತರ ಆ ಥರ ಒಂದು ವಿಗ್ರಹಗಳಿದೆ. ಸೊ ಇದು ಫಸ್ಟ್ ಪ್ಲೇಸ್ಗೆ ಹೋಗ್ತೀರಾ. ಸೊ ನೆಕ್ಸ್ಟ್ ನೀವು ಹೋಗೋದು ಸಂಕಟ್ ಮೋಚನ್ ಹನುಮಾನ್ ಮಂದಿರ್. ಅಂದ್ರೆ ಸಂಕಟ ನಿವಾರಣೆ ಮಾಡುವಂತಹ ಹನುಮಾನ್ ಒಂದು ಹೆಸರು ಬರುತ್ತೆ. ಸೊ ಇಲ್ಲಿ ಬಂದು ತುಳಸಿದಾಸರು ಕಟ್ಟಿರುವಂತಹ ದೇವಸ್ಥಾನ ಇದು. ಇಲ್ಲಿ ಸಹ ನಿಮ್ಗೆ ಸೆಕೆಂಡ್ ಪ್ಲೇಸ್ ಆಗಿ ಕರ್ಕೊಂಡು ಹೋಗ್ತಾರೆ. ಸೊ ನೆಕ್ಸ್ಟ್ ನೀವು ಹೋಗೋದು ಕಾಶಿ ವಿಶ್ವನಾಥನ ದೇವಸ್ಥಾನ. ಭೂಮಿಯಲ್ಲಿ ಮೊದಲ ಸೂರ್ಯರಶ್ಮಿ ಎಲ್ಲಿ ಬಿದ್ದಿತ್ತು ಅಂತಂದ್ರೆ ಕಾಶಿಯಲ್ಲಿ ಅನ್ನೋ ಒಂದು ಪ್ರತೀತಿ ಇದೆ. 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂತಹ ಕಾಶಿ ವಿಶ್ವನಾಥ ದೇವಸ್ಥಾನ ಇದು. ಇಲ್ಲಿ ಮೂರು ಚಿನ್ನದ ಗೋಪುರಗಳಿದೆ. ಸೊ ಕಾಶಿ ವಿಶ್ವನಾಥನ ದರ್ಶನ ಮುಗಿಸ್ಕೊಂಡು, ಸೊ ನೆಕ್ಸ್ಟ್ ನಿಮಗೆ ವಾಟರ್ ಲೆವೆಲ್ಸ್ ಅಂತ ಅಂದ್ರೆ ಸಮುದ್ರದ ಹೆಂಗೆ ಅವತ್ತಿನ ಇದಿದೆ ನೀರಿಂದು ಅಲೆಗಳನ್ನೆಲ್ಲ ನೋಡಿಕೊಂಡು ನಿಮಗೆ ಗಂಗಾ ಆರತಿ ಆಗಲಿ ಇಲ್ಲ ಗಂಗಾ ಸ್ನಾನ ಆಗಲಿ ಮಾಡಿಸೋವಂಥ ಒಂದು ಶೆಡ್ಯೂಲ್ ಇದೆ. Next day 5 schedule. So day 5 ಅಲ್ಲಿ ಬೆಳಗಿನ ಜಾವನೇ ನೀವು ವಾರಣಾಸಿಯಿಂದ ಟ್ರೈನಲ್ಲಿ ಹೊರಡ್ತೀರಾ. ಟ್ರೈನಲ್ಲೇ ಬ್ರೇಕ್ಫಾಸ್ಟು, ಲಂಚ್ ಎಲ್ಲ ಪ್ರೊವೈಡ್ ಮಾಡ್ತಾರೆ. ನೀವು ಅಯೋಧ್ಯೆಗೆ ಹೊರಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿರುತ್ತೆ. ಸೊ ಅಲ್ಲಿಂದ ನೀವು ಫಸ್ಟ್ ಹೋಗೋದೇನೇ ರಾಮನ ಜನ್ಮಭೂಮಿ, ಯಾರಿಗೆ ಗೊತ್ತಿರಲ್ಲ. ಸೊ ಆಲ್ರೆಡಿ ಒಂದು ವರ್ಷನೇ ಆಗೋಯ್ತು ರಾಮನ ಪ್ರತಿಷ್ಠಾಪನೆ ಮಾಡಿ. ಸೊ ಅಲ್ಲೋಗಿ ಶ್ರೀರಾಮನ ದರ್ಶನ ಮಾಡ್ಕೊತೀರಾ. ಸೊ ದರ್ಶನ ಎಲ್ಲ ಆದಮೇಲೆ ಸೊ ನೆಕ್ಸ್ಟ್ ನೀವು ಹೋಗೋದು ಹನುಮಾನ್ ಗರ್ಹಿ ಅನ್ನೋ ಒಂದು ಪ್ಲೇಸಿಗೆ. ಸೊ ಈ ಪ್ಲೇಸ್ ಏನು ಅಂತಂದ್ರೆ, ಸೊ ಒಂದು ಕೋತಿ ಏನಾಗತ್ತೆ ಅಂತಂದ್ರೆ ಒಂದು ಕೇವ್ ಒಳಗೆ, ಒಂದು ಗುಹೆ ಒಳಗೆ ಬಿದೋಗುತ್ತಂತೆ. ಸೊ ಆ ಕೋತಿನ ಸೇವ್ ಮಾಡೋಕ್ಕೋಸ್ಕರ ಇನ್ನೊಂದು ಕೋತಿ ಹೋದಾಗ ಇಲ್ಲಿ ಕಾಣುವಂತಹ ಹನುಮನ ವಿಗ್ರಹನ ತಗೊಂಡ್ ಬರತ್ತೆ. ಸೊ ಅದನ್ನ ಬೆಟ್ಟದ ಮೇಲೆ ಇಡ್ತಾರೆ. ಸೊ ಅದೇ ಪ್ಲೇಸೇನೇನೆ ಹನುಮಾನ್ ಗರ್ಹಿ ಅಂತ. ಇನ್ನೊಂದು ಪ್ರತೀತಿ ಏನಂತಂದ್ರೆ, ರಾಮ ಎಲ್ಲಿರ್ತಾನೋ ಹನುಮ ಅಲ್ಲಿ ಕಾಪಾಡಕ್ಕಿರ್ತಾನೆ ಅನ್ನೋ ಒಂದು ಪ್ರತೀತಿ ಸಹ ಈ ದೇವಸ್ಥಾನದಲ್ಲಿದೆ. ಸೊ ಅಲ್ಲಿಂದ ನೆಕ್ಸ್ಟ್ ನೀವು ಟ್ರೈನಿಗೆ ಬರ್ತೀರಾ, ಊಟ ಮುಗಿಸ್ಕೊಂತೀರಾ, ಅದಾದ್ಮೇಲೆ ಅಯೋಧ್ಯೆಯಿಂದ ನೈಟ್ ಹೊರಡ್ತೀರಾ. ಸೊ ನೆಕ್ಸ್ಟ್ ಡೇ 6 ಅಲ್ಲಿ ಬೆಳಗ್ಗೆನೆ ನೀವು ಗಯಾ ರೈಲ್ವೆ ಸ್ಟೇಷನ್ಗೆ ಬರ್ತೀರಾ. ಅದಾದಮೇಲೆ ಒಂದು ಹೋಟೆಲಿಗೆ ನಿಮಗೆ ಕರ್ಕೊಂಡು ಹೋಗಿ ವಾಶ್ ಆ್ಯಂಡ್ ಚೇಂಜ್ ಅಂತಂದರೆ ನೀವು ವಾಶ್ರೂಮ್ ಯೂಸ್ ಮಾಡಿಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ಹೊರಟ್ರೆ ಅಲ್ಲಿ ಬ್ರೇಕ್ಫಾಸ್ಟ್ ಎಲ್ಲರೂ ನಿಮಗೆ ಅರೇಂಜ್ ಮಾಡ್ತಾರೆ. ಅದಾದಮೇಲೆ ನೀವು ಹೋಗೋ ಫಸ್ಟ್ ಪ್ಲೇಸ್ನೇ ವಿಷ್ಣುಪಾದ ಟೆಂಪಲ್. ಸೊ ಈ ಪ್ಲೇಸ್ನ ಪ್ರತೀತಿ ಏನಂತ ಅಂದರೆ, ವಿಷ್ಣು ಗಯಾಸುರ ಅನ್ನೋ ರಾಕ್ಷಸನ್ನ ಕೊಂದ ಅಂತ ಒಂದು ಪ್ರತೀತಿ ಇದೆ. ಸೊ ಈ ಸ್ಥಳದ ಉಲ್ಲೇಖ ರಾಮಾಯಣ ಮಹಾಭಾರತದಲ್ಲೂ ಆಗಿದೆ. ಸೊ ಇನ್ನೊಂದು ಏನು ಇಂಪಾರ್ಟೆನ್ಸ್ ಅಂದರೆ, ಇಲ್ಲಿ ರಾಮ ಅವರ ಪೂರ್ವಜರಿಗೆ ಪಿಂಡ ಪ್ರದಾನ ಮಾಡಿದಂತಹ ಜಾಗ ಅಂತಾನೂ ಹೇಳ್ತಾರೆ. ಮತ್ತೆ ಸುಮಾರು ಜನ ಇಲ್ಲಿ ಪಿತೃಪಕ್ಷ ಪೂಜೆ ಮಾಡೋದಕ್ಕಂತಾನೆ ಬರ್ತಾರೆ. ಮತ್ತೆ ಇಲ್ಲಿ ವಿಷ್ಣುವಿನ ಪಾದ ಇದೆ. ಇದು 40 ಸೆಂಟಿಮೀಟರ್ ಉದ್ದ ಇರುವಂತಹ ವಿಷ್ಣು ಪಾದ ಇಲ್ಲಿ ನಿಮಗೆ ಕಾಣಕ್ಕೆ ಸಿಗುತ್ತೆ. ಸೊ ಅದಾದ್ಮೇಲೆ ನೀವು ಲಂಚ್ ಮುಗಿಸ್ಕೊಂತೀರಾ. ಲಂಚ್ ಆದ್ಮೇಲೆ ನೀವು ಹೋಗೋದೇನೆ ಮಹಾಬೋಧಿ ಟೆಂಪಲ್. ರಾಜ ಅಶೋಕ ಈ ದೇವಸ್ಥಾನದ ನಿರ್ಮಾಣ ಅಂತ ಮಾಡಿರುವಂಥದ್ದು. ತುಂಬಾ ವರ್ಷದ ಹಳೇ ದೇವಸ್ಥಾನ ಇದು. ಸೊ ಇಲ್ಲಿ ನಿಮಗೆ ಗೌತಮ ಬುದ್ಧನ ದೊಡ್ಡ ಸ್ಟ್ಯಾಚ್ಯೂ, ತಪಸ್ ಮಾಡ್ತಾರಂತ ಒಂದು ಸ್ಟ್ಯಾಚ್ಯೂ ಕಾಣಕ್ ಸಿಗುತ್ತೆ. ಸೊ ಅದಾದ್ಮೇಲೆ ಗೌತಮ ಬುದ್ಧನಿಗೆ ಜ್ಞಾನೋದಯ ಆದಂಥ ಬೋಧಿ ವೃಕ್ಷ. ಸೊ ಇಲ್ಲಿ ನೀವು ಆ ಪ್ಲೇಸ್ನ ಕೂಡ ವಿಸಿಟ್ ಮಾಡ್ಬೋದು. ಸೊ ಅದಾದ್ಮೇಲೆ ನೆಕ್ಸ್ಟ್ ನೀವು ಡಿನ್ನರ್ ಮಾಡ್ಕೊತೀರಾ. ಡಿನ್ನರ್ ಆದ್ಮೇಲೆ ನೀವು ಪ್ರಯಾಗ್ರಾಜ್ಗೆ ಹೊರಡ್ತೀರಾ. ಸೊ ಡೇ 7 ಬೆಳಗ್ಗಿನ ಜಾವನೇ ನೀವು ಪ್ರಯಾಗ್ರಾಜ್ ರೀಚ್ ಆಗ್ತೀರಾ. ಟ್ರೈನಲ್ಲೇ ಬ್ರೇಕ್ಫಾಸ್ಟ್ ಸಿಗುತ್ತೆ. ಅದಾದಮೇಲೆ ನಿಮ್ಮನ್ನ ಹೋಟೆಲಿಗೆ ಕರ್ಕೊಂಡು ಹೋಗಿ ವಾಶ್ ಆ್ಯಂಡ್ ಚೇಂಜ್ ಅಂದರೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಫಸ್ಟ್ ಹೋಗೋ ಟೆಂಪಲ್ ಏನೇ ಹನುಮಾನ್ ಟೆಂಪಲ್. ಇಲ್ಲಿನ ವಿಶೇಷತೆ ಏನಂತಂದರೆ, ಸೊ ಎಲ್ಲ ಕಡೆ ನಾವು ನಿಂತಿರೋ ಹನುಮಾನ್ನ ನೋಡಿರ್ತೀವಿ, ಇದ್ರೆ ಇಲ್ಲಿ ಮಲಗಿರುವಂತಹ ಆಂಜನೇಯನ ನಮಗೆ ಕಾಣಕ್ಕೆ ಸಿಗುತ್ತೆ. ಇದು 700 ವರ್ಷದ ಹಳೆಯ ಇತಿಹಾಸ ಇರುವಂತಹ ದೇವಸ್ಥಾನ. ಸೊ ಶ್ರೀಲಂಕಾನ ಗೆದ್ದಾದ್ಮೇಲೆ ಸೊ ಸೀತಾಮಾತೆ ಹನುಮಂತನಿಗೆ ಒಂದು ಆಜ್ಞೆ ಮಾಡ್ತಾರೆ, ತುಂಬಾ ಸುಸ್ತಾಗಿದ್ಯಾ ನೀನು, ಇಲ್ಲಿ ಸಂಗಮದ ಹತ್ರ ರೆಸ್ಟ್ ಮಾಡು ಅಂತ ಒಂದು ಆಜ್ಞೆ ಕೊಡ್ತಾರಂತೆ. ಸೊ ಅದೇ ಪ್ಲೇಸಲ್ಲಿ ಹನುಮ ಮಲಗಿರ್ತಾರೆ. ಸೊ ಅದೇ ಈ ಜಾಗ ಅಂತ ಒಂದು ಪ್ರತೀತಿ ಇದೆ. ಸೊ ಈ ದೇವಸ್ಥಾನ ವಿಸಿಟ್ ಆದ್ಮೇಲೆ ನೆಕ್ಸ್ಟ್ ನೀವು ಹೋಗೋದೇನೆ ನಿಮ್ಮೆಲ್ಲರ ಮೆಚ್ಚಿನ ಗಂಗಾ ಸ್ನಾನಕ್ಕೆ. ಸೊ ತ್ರಿವೇಣಿ ಸಂಗಮ ಪ್ರಯಾಗ್ರಾಜ್. ಸೊ ಇವಾಗ ನಡೀತಾ ಇರೋಂತಹ ಕುಂಭಮೇಳ ನಡೀತಾ ಇರುವಂತಹ ಜಾಗ. ಇಲ್ಲಿ ಗಂಗೆ, ಯಮುನೆ, ಸರಸ್ವತಿ ಮೂರು ನದಿಗಳು ಕೂಡುವಂತಹ ಸಂಗಮ. ಸೊ ಇಲ್ಲಿ ನೀವು ಸ್ನಾನ ಮಾಡಿಕೊಂಡು ಮಧ್ಯಾಹ್ನ ಹೊತ್ತಿಗೆ ಪ್ರಯಾಗ್ರಾಜ್ನಿಂದ ಹೊರಡ್ತೀರಾ. ಸೊ ಲಂಚ್, ಟೀ, ಡಿನ್ನರ್ ಎಲ್ಲ ಆನ್ ಬೋರ್ಡಿಂಗ್ ನಿಮಗೆ ಟ್ರೈನಲ್ಲೇ ಆಗತ್ತೆ. ಡೇ 8 ಅಲ್ಲಿ ಕಂಪ್ಲೀಟಾಗಿ ಟ್ರಾವೆಲ್ ಇರುತ್ತೆ. ರಿಟರ್ನ್ ಬರುವಂಥದ್ದು ಕಾಫಿ, ಟೀ, ಊಟ, ತಿಂಡಿ ಎಲ್ಲ ಟ್ರೈನಲ್ಲೇ ಸಿಗುತ್ತೆ. ಡೇ 9 ಸಹ ಫುಲ್ ಆಲ್ಮೋಸ್ಟ್ ಅರ್ಧ ಟ್ರಾವೆಲ್ ಇರುತ್ತೆ. ಅದಾದಮೇಲೆ ನಿಮ್ಮ ನಿಮ್ಮ ಡಿಬೋರ್ಡಿಂಗ್ ಸ್ಟೇಷನ್ಸ್ ಯಾವ್ದ್ಯಾವ್ದು ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಅಲ್ಲಿ ನಿಮ್ಮನ್ನ ಇಳಿಸ್ತಾರೆ. ಸೊ ಇಲ್ಲಿಗೆ ಕಂಪ್ಲೀಟ್ ಟೂರ್, 9 ದಿನದ ಟೂರ್ ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ನೀವು ಕೊಡೋಂಥ 15,000ದಲ್ಲಿ ಏನೇನೆಲ್ಲ ಈ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗುತ್ತೆ ಅಂತಂದರೆ, ಸೊ ನಿಮಗೆ ಕೊಡುವಂಥದ್ದು AC train, 3 AC ಕ್ಲಾಸಲ್ಲಿ ನಿಮಗೆ ನಿಮ್ಮ ಸೀಟಿಂಗ್ಸ್ ಅವೈಲಬಲ್ ಇರುತ್ತೆ. ಮತ್ತು ನೈಟ್ ಸ್ಟೇ ಅಂತ ನೀವಾದರೂ ಹೋಟೆಲಲ್ಲಿ ಮಾಡಿದ್ರೆ ಅದು ನಾನ್ AC rooms ಕೊಡ್ತಾರೆ ಮತ್ತು ಅದು ಶೇರಿಂಗ್ ಇರುತ್ತೆ. ಮತ್ತು ವಾಶ್ ಆ್ಯಂಡ್ ಚೇಂಜ್ ಅಂತಂದರೆ ನಿಮ್ಗೆ ಆಗಲೇ ಹೇಳ್ದಂಗೆ, ಸೊ ನಿಮ್ಮ ಡ್ರೆಸ್ ಚೇಂಜ್ ಮಾಡೋದಾಗಲಿ, ಸ್ನಾನ ಮಾಡೋದಾಗಲಿ, ಅದು 1 ಅವರ್ ಅಂತ ಟೈಮ್ ಕೊಟ್ಟಿರ್ತಾರೆ ಯೂಶ್ವಲ್ ಆಗಿ. ಸೊ ಅಲ್ಲಿ ಮುಗಿಸ್ಕೊಂಡು ಬರಬೇಕು. ಮತ್ತು ಕಂಪ್ಲೀಟಾಗಿ ಇದು veg meals, South Indian meals ಕೊಡ್ತಾರೆ. ಸೊ ಪ್ರತಿಯೊಬ್ಬ ಪ್ಯಾಸೆಂಜರಿಗೂ ಟ್ರಾವೆಲ್ ಇನ್ಶೂರೆನ್ಸ್ ಕೊಟ್ಟಿರ್ತಾರೆ. ಟ್ರೈನಲ್ಲಿ ಸೆಕ್ಯೂರಿಟಿ ಕೂಡ ಇರ್ತಾರೆ ಅನ್ನೋವಂಥದ್ದು ಈ ಪ್ಯಾಕೇಜಿನ ಇನ್ಕ್ಲೂಷನ್ಸ್. ನೆಕ್ಸ್ಟ್ ಈ ಪ್ಯಾಕೇಜಲ್ಲಿ ಏನೇನೆಲ್ಲ ಇನ್ಕ್ಲೂಡ್ ಆಗಲ್ಲ ಅಂತಂದರೆ, ಸಪೋಸ್ ನೀವೊಂದು ಬೋಟಿಂಗ್ ಹೋಗಬೇಕು, ಇಲ್ಲ ಆ ಥರ ಏನಾದ್ರು ಒಂದು ಆಟ ಆಡಬೇಕು, ಮತ್ತು ಯಾವ್ದಾದ್ರು ಒಂದು ಪ್ಲೇಸಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಎಂಟ್ರಿ ಫೀಸ್ ಇರುತ್ತೆ, ಅಲ್ಲಿ ಯಾವ್ದಾದ್ರು ಊಟ ತೊಗೋಬೇಕು ಅಂದಾಗ ಇದು ಯಾವುದರಲ್ಲಿ ಇನ್ಕ್ಲೂಡ್ ಆಗಲ್ಲ. ಸಪೋಸ್ ಕೆಲವೊಂದು ಸರಿ ಇವರು ಟ್ರಾವೆಲ್ ಮಾಡುವಂಥ ಬಸ್ಸಲ್ಲಿ ಅಲೋ ಇಲ್ಲ, ಜೀಪ್ ಮಾಡ್ಕೊಂಡು ಹೋಗಬೇಕು ಅಂದರೆ ಆ ಪ್ಲೇಸಸ್ ಕೂಡ ನಾವೇ. ಮತ್ತು ಪೂಜೆ ಮಾಡಿಸುವಂಥದ್ದು ನಮ್ಮದೇ, ಮೆಡಿಕಲ್ಸ್ ಅಂದರೆ ನಮ್ಗೆ ಏನಾದ್ರು ಮಾತ್ರೆ ಏನಾದ್ರು ಅವಶ್ಯಕತೆ ಇದ್ದರೆ ಅದು ನಮ್ಮದೇನೆ, ಎಕ್ಸ್ಟ್ರಾ ಊಟ, ಮಿನರಲ್ ವಾಟರ್ ಎಲ್ಲನೂ ಟೂರಿಸ್ಟ್ ಅವರನ್ನೇ ನೋಡ್ಕೊಬೇಕು. ಕ್ಯಾನ್ಸಲೇಷನ್ ಪಾಲಿಸಿ ಅಂತ ಬಂದರೆ, 15 ದಿನ ಒಳಗೆ, ಅಂದರೆ ಟ್ರೈನ್ ಹೊರಡೋ 15 ದಿವಸ ಮುಂಚೆನೇ ನೀವು ಕ್ಯಾನ್ಸಲ್ ಮಾಡಿದ್ರೆ 250 ರೂಪಾಯಿ, 8ರಿಂದ 14 ದಿನ ಒಳಗೆ ಮಾಡಿದ್ರೆ 25%ನ ಕಟ್ ಮಾಡ್ಕೊತಾರೆ. ಸೊ ಟ್ರಿಪ್ಪಿಂದ 4ರಿಂದ 7 ದಿವಸ ಇರುವಾಗ ಕ್ಯಾನ್ಸಲ್ ಮಾಡಿದ್ರೆ 50%, ಅದಾದಮೇಲೆ ಅದಕ್ಕಿಂತ ಇನ್ನೊಂದು 2-3 ದಿನ ಇದೆ ಅವಾಗ ಮಾಡ್ಕೊಂಡ್ರೆ ನಿಮಗೆ 0% ಇದು ಸಿಗುತ್ತೆ. ಸೊ ತುಂಬ ಕಡಿಮೆ ಲಿಮಿಟೆಡ್ ಸೀಟ್ಸ್ ಇರೋದು, 650 ಮೆಂಬರ್ಸ್ ಏನೋ ಸೀಟ್ಸ್ ಇರೋದು. ಸೊ ಬೇಗ ಬೇಗ ನೀವು ಬುಕ್ಕಿಂಗ್ ಮಾಡ್ಕೊಂಡ್ರೆ ಒಳ್ಳೆಯದು. ಇಲ್ಲಿನ ಪ್ಯಾಕೇಜ್ ಬಂದು ಕಂಪ್ಲೀಟಾಗಿ ಕರ್ನಾಟಕ ಸ್ಟೇಟಲ್ಲಿರೋರಿಗೆ ಮಾತ್ರ. ಇಲ್ಲಿನ ID proof ಆ ಥರ ಇದ್ದರೆ ಮಾತ್ರ ನಿಮಗೆ 7,500 ಸಬ್ಸಿಡಿ ಸಿಗೋಕ್ಕೆ ಚಾನ್ಸ್ ಇರೋದು. ಸೊ ಇದು ಒಂದು ಮೇನ್ ಪಾಯಿಂಟ್. ಅದಾದಮೇಲೆ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಬಂದಾಗ, ಸೊ ನಿಮ್ಮ ಬಿಲಾಂಗಿಂಗ್ಸ್ ಅಂದರೆ ನೀವೇನೇ ವಸ್ತುಗಳನ್ನ ತೊಗೊಂಡು ಹೋದ್ರೂ ಅದು ನೀವೇ ಜವಾಬ್ದಾರಿ. ಮತ್ತು ನೀವು ವೋಟರ್ ID, Aadhaar card ಇಲ್ಲ ಪ್ಯಾನ್ ಕಾರ್ಡ್ ಏನಾದ್ರು ಒಂದು ತೊಗೊಂಡು ಹೋಗಿರಬೇಕು ಆಸ್ ಅ ಪ್ರೂಫ್, ಅಂದರೆ ID proof ನಿಮಗೆ. ಅದಾದಮೇಲೆ ಕೋವಿಡ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ನಿಮಗೆ ಬೇಕಾದಂಥ ಮೆಡಿಸಿನ್ಸ್ ತೊಗೊಂಡು ಹೋಗಬೇಕು, ಒಂದು ಲಾಕ್ ಆ್ಯಂಡ್ ಕೀ ಮತ್ತು ಒಂದು ಟಾರ್ಚ್ ತೊಗೊಂಬನ್ನಿ ಅಂತ ನಿಮ್ಗೆ ಅಡ್ವೈಸ್ ಮಾಡಿ. ಕೆಲವೇ ಸೀಟ್ಸ್ಗಳು ಅವೈಲೇಬಲ್ ಇರೋದ್ರಿಂದ ಸೊ ಆದಷ್ಟು ಬೇಗ ನಿಮ್ಮ ಬುಕ್ಕಿಂಗ್ನ ನೀವು ಮಾಡ್ಕೊಳ್ಳಿ. ನಿಮಗೆ ಆನ್ಲೈನಲ್ಲಿ ಬುಕ್ಕಿಂಗ್ ಕಷ್ಟ ಆಯಿತು ಅಂತಂದರೆ ನಾವಿಲ್ಲಿ ಡಿಸ್ಪ್ಲೇ ಮಾಡಿರುವಂತಹ ಪ್ಲೇಸ್ಗೆ ಹೋಗಿ, ಇಲ್ಲ ಅವ್ರ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿದ್ರೆ ಅಲ್ಲಿ ಹೋದರೆ ವಿತೌಟ್ ಎನಿ ಚಾರ್ಜಸ್ ನಿಮಗೆ ಬುಕ್ಕಿಂಗ್ ಮಾಡಿಕೊಡ್ತಾರೆ. ಸೊ ಇದು ಕಾಶಿ ದರ್ಶನದ ಕಂಪ್ಲೀಟ್ ಡೀಟೇಲ್ಸ್. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಡೆಫಿನೆಟ್ ಆಗಿ ನನಗೆ ಕಮೆಂಟ್ ಮಾಡಿ, ನಾನು ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ ಬೇಗ ಬೇಗ ಬುಕ್ಕಿಂಗ್ ಮಾಡಿ ಕಾಶಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ, thank you so much.